ಮಹಾನ್ ವ್ಯಕ್ತಿ, ಭಾರತ ರತ್ನ, ಮಾನವತಾವಾದಿ ಎನ್ನೆಲ್ಲ ಕರೀತಾರೆ. ಇವತ್ತು ವಿಶ್ವನವ ವಿಶ್ವ ಗುರು ಅದು ಅಂಬೇಡ್ಕರ್. ಅವರಿಗೆ ಗೌರವ ತರುವಂತ ಕೆಲಸವನ್ನ ಇವತ್ತು ನನ್ನ ಅಕ್ಕ ತಂಗಿಯರು ಮಾಡಿದ್ದಾರೆ ಅಂತೇಳಿ ನಾನು ಕೇಳ್ತಿದ್ದೀನಿ. ಮತ್ತೆ ಈ ಒಂದು ಇಂದು ನಾನು ಪ್ರತಿದಿನ ಕನಿಷ್ಠ ಒಂದು 100-150 ಜನನ ನಾನು ಸಂಪರ್ಕ ಮಾಡ್ತೀನಿ. ಅವರು ನನ್ನ ಹತ್ರ ಸುಮಾರು ಸಮಸ್ಯೆಗಳು, ಅವರ ವೈಯಕ್ತಿಕ ಸಮಸ್ಯೆಗಳು, ಜಮೀನಿನ ಸಮಸ್ಯೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಸಮಸ್ಯೆಗಳು ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಮಕ್ಕಳ ಸಮಸ್ಯೆ ಇರ್ಬೋದು, ಪ್ರತಿಯೊಂದನ್ನು ನನಗೆ ಮನೆಯಲ್ಲಿ ಊಟ ಮಾಡೋಕ್ಕಾಗಲಿ ಅಥವಾ ನೆಮ್ಮದಿ ಮಲ್ಕೊಳ್ಳೋಕ್ಕೂ ಬಿಡೋದಿಲ್ಲ. ಅಷ್ಟು ಜನ ನಮ್ಮ ಹತ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾವು ಕರೆಯೋದು ಅವ್ರನ್ನ ಯಾವತ್ತು ಯಾವುದೇ ರೀತಿ ಅವ್ರ ಹತ್ರ ಒಂದು ಪೈಸೆನೂ ಇಸ್ಕೊಳ್ಳೋದಿಲ್ಲ, ಒಂದು ಟೀನೂ ಕುಡಿಯೋದಿಲ್ಲ. ಸಂದರ್ಭ ಬಂದರೆ ನಾನೇ ಮಾಡಿ ಕಳಿಸ್ತೇನೆ. ಒಂದು ಕರೆ ಕೊಟ್ಟಾಗ ಈ ಒಂದು ನಮ್ಮ ವಿಶ್ವ ನಾಯಕ ಮಹಾನಾಯಕ ಅಂಬೇಡ್ಕರ್ ಅವರಿಗೆ, ಅದು ಎಲ್ಲಿ ಅವರು ಸ್ಥಾಪಿಸಿದಂಥ ಸಂವಿಧಾನದ ಪ್ರಕಾರ ಪಾರ್ಲಿಮೆಂಟಿನಲ್ಲಿ, ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಇವತ್ತು ಅಧಿಕಾರ ಮಾಡ್ತಿರುವಂಥ ಅಮಿತ್ ಶಾ ಅನ್ನೋ ಒಬ್ಬ ಗೂಂಡ, ಅವನು ಗೂಂಡ. ಇವತ್ತು ಅಮಿತ್ ಶಾ ಒಬ್ಬ ಗೂಂಡ. ಅವನು ಗೋಧ್ರಾ ಹತ್ಯಾಕಾಂಡ ಒಂದು ಘಟನೆಯಲ್ಲಿ, ಹತ್ಯಾಕಾಂಡದಲ್ಲಿ ಸಾವಿರಾರು ಜನನನ್ನ ಕೊಂದಂತ ಗೂಂಡ ಅಮಿತ್ ಶಾ. ಅವನಿಗೆ ಸಂವಿಧಾನಾತ್ಮಕವಾಗಿ ಏನು ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬರೆದಿದ್ದಾರೆ, ಆ ಸಂವಿಧಾನಾತ್ಮಕವಾಗಿ ಅವರು ಗುಜರಾತಿನಲ್ಲಿ ಗೋಧ್ರಾ ಹತ್ಯಾಕಾಂಡ ಕೇಸಿನಲ್ಲಿ ಅವರು ಜೈಲಿಗೆ ಹೋಗಿದ್ದಾರೆ, ಗಡಿ ಪಾರಾಗಿದ್ದಾರೆ, ಅವ್ರ ಮೇಲೆ ಕೇಸು ಇದೆ. ಆದರೂ ಇವತ್ತು ಸಂವಿಧಾನಾತ್ಮಕವಾಗಿ ಅವರು ಗಡಿ ಪಾರಾಗಿದ್ದಾರೆ. ಅಂತ ವ್ಯಕ್ತಿ ಕ್ರಿಮಿನಲ್ ಮೊಕದ್ದಮೆ ಹೂಡಿದ್ದಾರೆ ಅವ್ರ ಮೇಲೆ, ರೌಡಿ ಶೀಟ್ ಓಪನ್ ಆಗಿದೆ. ನಮ್ಮಲ್ಲಿ ಯಾರಾದರೂ ಒಬ್ಬ ರೌಡಿ ಶೀಟ್ ಓಪನ್ ಆದರೆ ಅವನು ತಾಲೂಕನ್ನು ಬಿಟ್ಟು ಹೋಗಂಗಿಲ್ಲ, ಜಿಲ್ಲೆಯನ್ನು ಬಿಟ್ಟು ಹೋಗಂಗಿಲ್ಲ, ರಾಜ್ಯವನ್ನು ಬಿಟ್ಟು ಹೋಗಂಗಿಲ್ಲ ಅಂತೇಳಿ ಕೋರ್ಟು ನಿರ್ದೇಶನ ನೀಡ್ತದೆ. ಆದರೆ ಅಮಿತ್ ಶಾ ಅವರು ಇವತ್ತು ಕೇಂದ್ರದ ಗೃಹ ಸಚಿವ ಆಗಿದ್ದಾರೆ. ಅದು ಕೇಂದ್ರದ ಗೃಹ ಸಚಿವ ಆಗಿರೋದು ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಅಡಿಯಲ್ಲಿ ಅನ್ನೋದನ್ನ ಅಮಿತ್ ಶಾ ಯಾವುದೇ ಕಾರಣಕ್ಕೂ ತಲೆಯಲ್ಲಿ ಮೆದುಳಿದ್ರೆ, ಜ್ಞಾನ ಇದ್ರೆ ಮರೆಯಂಗಿಲ್ಲ. ಯಾರನ್ನ? ಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಈ ವ್ಯಕ್ತಿನ, ವಿಶ್ವಗುರು, ಇವ್ರನ್ನ ಯಾವುದೇ ಕಾರಣಕ್ಕೂ ಮರೆಯಂಗಿಲ್ಲ. ಆದರೆ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಒಂದು ಮಾತು ಹೇಳ್ತಾರೆ, ಏನು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಚರ್ಚೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಫೋಟೋ ಹಿಡಿದು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಆ ಒಂದು ವಿಚಾರಕ್ಕೆ ಅಮಿತ್ ಶಾ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೀವು ಅಂಬೇಡ್ಕರ್ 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 ಅನ್ನೋದು ನಿಮಗೆ ಒಂದು ಫ್ಯಾಷನ್ ಆಗಿದೆ, ಅದು ಒಂದು ನಿಮಗೆ ಫ್ಯಾಷನ್ ಆಗಿದೆ. ಮೂರ್ಖ ಇದ್ದಾನ ಅವನು ಅಮಿತ್ ಶಾ. ಅಂಬೇಡ್ಕರ್ ಅವರು ಫ್ಯಾಷನ್, ಅಂಬೇಡ್ಕರ್ ಹೆಸರು ಹೇಳೋದು ನಿಮಗೆ ಫ್ಯಾಷನ್ ಆಗಿದೆ ಅಂತ ಹೇಳ್ತಾರೆ. ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ನಾನು ಗೃಹ ಸಚಿವ ಆಗಿದ್ದೇನೆ ಅನ್ನೋದನ್ನ ಮರೆತು ಮಾತಾಡ್ತಿದ್ದಾರೆ. ನೀವೇನಾದ್ರೂ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಬದಲು ದೇವರನ್ನ ನೆನೆಸಿದ್ರೆ ನಿಮ್ಮ 7 ಜನ್ಮದಲ್ಲೂ ನೀವು ಪುಣ್ಯವಂತರಾಗ್ತೀರಿ ಅಂತ ಹೇಳ್ತಾನೆ ಅಮಿತ್ ಶಾ, ಒಬ್ಬ ಮೂರ್ಖ. ಆ ನಂತರದಲ್ಲಿ ಈಗ ಅದೇ ಅಂಬೇಡ್ಕರ್ ಅವರನ್ನ ಪಾರ್ಲಿಮೆಂಟಿನಲ್ಲಿ ಲೋಕಸಭೆಯಲ್ಲಿ ಮೋದಿ, ಶಾವಾಲ ಮೋದಿ ಜ್ಞಾನದ ಸಂಕೇತ, ಜ್ಞಾನದ ವ್ಯಕ್ತಿ ಅಂಬೇಡ್ಕರ್ ಅಂತೇಳಿ ಸಂವಿಧಾನದಲ್ಲಿ ಲೋಕಸಭೆಯಲ್ಲಿ ಅವರ ಫೋಟೋ ಹಾಕಿ ಮೆರಿತಿದ್ದಾರೆ. ಆದರೆ ಅಮಿತ್ ಶಾ ಈ ರೀತಿ ಹೇಳ್ತಿದ್ದಾನೆ. ಇವತ್ತು ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಪ್ರತಿಯೊಬ್ಬರು ದೇವಸ್ಥಾನದ ಎದುರಿಗೆ ಗಂಟೆ ಎದುರಿಗೆ ನಿಲ್ಲದ ಬದಲು ನೀವು ಗ್ರಂಥಾಲಯದ ಎದುರಿಗೆ ಹೋಗಿ ಗ್ರಂಥಾಲಯದಲ್ಲಿ ಬುಕ್ಕನ್ನು ಸ್ಟಡಿ ಮಾಡಿ ಓದ್ರಿ, ನೀವು ಜ್ಞಾನವಂತರಾಗ್ತೀರಿ, ನೀವು ವಿದ್ಯಾವಂತರಾಗ್ತೀರಿ, ನೀವು ಈ ದೇಶಕ್ಕೆ ಅಮೂಲ್ಯವಾದಂಥ ವ್ಯಕ್ತಿಗಳಾಗ್ತೀರಿ ಅಂತ ಹೇಳ್ತಾರೆ. ಆದರೆ ಮೂರ್ಖ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಬಾಡ್ರಿ ಅನ್ನೋದು. ಅಂದ್ರೆ ಅವರಲ್ಲಿ ಏನಿದೆ ಅಂದ್ರೆ ಕೋಮುವಾದಿ ಶಕ್ತಿ, ಅವರಲ್ಲಿ ಈ ಒಂದು ಬ್ರಾಹ್ಮಣತ್ವ, ಬ್ರಾಹ್ಮಣ ವಿರೋಧಿ ಕೋಮುವಾದಿ ಶಕ್ತಿ, RSS, Bajrang Dal, ABVP ಇವರೆಲ್ಲರೂ ಇಡೀ ದೇಶ ಅಂಬೇಡ್ಕರ್ ಅವರನ್ನ ಪಠಣೆಯನ್ನು ಮಾಡಿದ್ರೆ ಇವರು ಬರೇ ರಾಮ, ಸೀತೆ, ಲಕ್ಷ್ಮಣ ಅಂತ ಹೇಳಿ ಜನರಿಗೆ ಮಂಕು ಬೂದಿಗಳನ್ನ ಎರಚುತ್ತಿದ್ದಾರೆ. ಇವತ್ತು ರಾಮಾಯಣ, ಮಹಾಭಾರತ ಕಾಲ್ಪನಿಕ ಕಥೆಗಳವಲ್ಲ. ಇವತ್ತು ಸಂವಿಧಾನ ಇಡೀ ಪ್ರಪಂಚಕ್ಕೆ ಒಂದು ಕಬ್ಬಿಣದ ಕಡ್ಲೆ ಅಂತಿರುವಂತ ಒಂದು ಸಂವಿಧಾನ. ಇವತ್ತು ಪ್ರತಿಯೊಬ್ಬ ವ್ಯಕ್ತಿನೂ ಏನ್ ಹೇಳ್ತದಾನಂತ ಹೇಳಿದ್ರೆ, ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ನನಗೆ ಈ ಸಂವಿಧಾನದಲ್ಲಿ ಏನು ಅಳವಡಿಸಿದ್ದಾರೆ, ಈ ಸಂವಿಧಾನದಲ್ಲಿ ಏನು ಹಕ್ಕಿದೆ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಪ್ರತಿಯೊಂದು ಅಧಿಕಾರಗಳು ನಮಗೆ ಸಿಗಬೇಕನ್ನೋದಾದ್ರೆ ಅದು ಸಂವಿಧಾನದಲ್ಲಿ ಏನು ಅಂಬೇಡ್ಕರ್ ಅವರು ಅಳವಡಿಸಿದ್ದಾರೆ, ಆ ಸಂವಿಧಾನದ ಪ್ರಕಾರ ನಮಗೆ ಹಕ್ಕನ್ನ ಕೊಡಿ ಅಂತ ಇವತ್ತು ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಈ ದೇಶದ 144 ಕೋಟಿ ಜನ ಇವತ್ತು ಸಂವಿಧಾನವನ್ನ ಪಡಿಸ್ತಿದ್ದಾರೆ. ಬಂಧುಗಳೇ, ಮೇಲಾಗಿ ಇನ್ನೂ ನಮ್ಮ SC ST ಹಿಂದುಳಿದವರು ಅಲ್ಪಸಂಖ್ಯಾತರು ಇವತ್ತು ಬದುಕ್ತಾ ಇರುವುದು ಯಾರಿಂದನೂ ಅಲ್ಲ, ಯಾವ ರಾಜಕಾರಣಿಗಳಿಂದನೂ ಅಲ್ಲ, ಯಾವ ದೇವರು ಮಂದಿರ ಮಸೀದಿಗಳಿಂದ ಅಲ್ಲ, ಸಂವಿಧಾನದಲ್ಲಿ ಅಳವಡಿಸಿದಂಥ ಕಾನೂನಿನ ಅಡಿಯಲ್ಲಿ ಇವತ್ತು ಬದುಕ್ತಾರೆ ಅನ್ನೋದನ್ನ ಈ ಜನರು, ಈ ಪ್ರಜೆಗಳು ಫಸ್ಟು ಅಂಬೇಡ್ಕರ್ ಅವರಿಗೆ ಗೌರವ ಕೊಡೋದಾದ್ರೆ, ಸಂವಿಧಾನವನ್ನ ಒಪ್ಕೊಳ್ಳೋದಾದ್ರೆ ಅವರಿಗೆ ಅಂಬೇಡ್ಕರ್ ಅವರನ್ನ ಯಾವತ್ತೂ ಮರಿಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಬಂಧುಗಳೇ, ಇವತ್ತು ಪ್ರತಿಯೊಬ್ಬರು ಇಲ್ಲಿ ನನ್ನೆಲ್ಲ ಬಂಧುಗಳು ಪ್ರತಿದಿನ ಕೆಲಸ ಕಾರ್ಯಗಳನ್ನು ನಾವು ಹೇಳ್ತಾರೆ, ಅವರಿಗೆ ಬೇಕಾದಾಗ ಸಂಘಟನೆಗಳನ್ನು ಹೇಳ್ತಾರೆ ಹೊರತು ಇಂಥ ಮಹಾನ್ ನಾಯಕರಿಗೆ ಅವಮಾನಗೊಳಿಸಿದ್ದಾರೆ. ನಾವೆಲ್ಲರೂ ಇದರಲ್ಲಿ ಭಾಗಿಯಾಗಬೇಕು. ಅವರಿಗೆ ನಾವೆಲ್ಲರೂ ಹೋರಾಟದ ಮುಖಾಂತರ ನಾವೆಲ್ಲರೂ. ಇನ್ನೂ ಒಂದು ಮಾತು ನನ್ನ ಸ್ನೇಹಿತರು ಹೇಳಿದ್ರು, ಕಾರವಾರದ ಮಾಜಿ MP ಅವನೇನು ಹೇಳ್ತಾನಂದ್ರೆ, ನಾವು ಅನಂತಕುಮಾರ್ ಹೆಗಡೆ ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಅಂತೇಳಿ ಸುಮಾರು ಹೇಳಿದ್ರು, ಬದಲಾವಣೆ ಮಾಡ್ತೀವಿ ಅಂತೇಳಿ. ಏನು ಆ ಸಂವಿಧಾನಕ್ಕೆ ಅಗೌರವ ನಡ್ಕೊಂಡ್ರು. ಇವತ್ತು ಅವನಿಗೆ ಹಾಲಿ ಮಂತ್ರಿ, ಹಾಲಿ MP ಇದ್ರು ಸಹ ಅವನಿಗೆ ಮೋದಿ ಟಿಕೆಟ್ ಕೊಡ್ದಂಗೆ ಇವತ್ತು ಮೂಲೆ ಗುಂಪಾಗಿದ್ದಾನೆ. ಇವತ್ತು ಏನಾದ್ರೂ ಯಾರಾದ್ರೂ ಹುಚ್ಚುತನದಲ್ಲಿ ಮೂಢತೆಯಲ್ಲಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಏನಾದರೂ ಹೇಳಿದ್ರೆ ಇಡೀ ದೇಶದಲ್ಲಿ ರಕ್ತಪಾತ ಆಗ್ತತೆ ಅಂತೇಳಿ ಇವತ್ತು ಇಡೀ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಾವೆಲ್ಲರೂ ಹೇಳ್ಬೇಕಾಗುತ್ತದೆ. ನಾವೇನಾದರೂ ಸಂವಿಧಾನವನ್ನ ಗೌರವಿಸದಿದ್ರೆ, ಸಂವಿಧಾನದಲ್ಲಿ ಅಂತ ಹಕ್ಕುಗಳು ನಮಗೆ ಸಿಗದಾ ಇದ್ರೆ, ಇಂದಿನ ಪ್ರವೃತ್ತಿ ಏನಿದೆ ಅಂತ ಹೇಳಿದ್ರೆ, ಬಲಾಢ್ಯರು, ಮೇಲ್ಜಾತಿಯವರು ಕಲ್ಲು ಕಣಿಗೆ ಹಾಕ್ಕೊಂಬಂದು ಅಧಿಕಾರವನ್ನ ಮಾಡ್ತಾ ಇದ್ರು. ಆ ಸರ್ವಾಧಿಕಾರತ್ವ ಇವತ್ತು ಬರ್ತಾ ಇದೆ. ಇನ್ನೂ ಸರ್ವಾಧಿಕಾರತ್ವದಲ್ಲೇ ಇರುವಂತ ಅಮಿತ್ ಶಾ, ಅದಕ್ಕಾಗಿನೇ ಅವರು ಇನ್ನೂ ಅವರಲ್ಲಿದೆ, ಅವ್ರ ಮನಸ್ಸಲ್ಲಿದೆ, ಅವರ ಗುಣದಲ್ಲಿದೆ, ಅವರ ರಕ್ತ ನಾಡಿಗಳಲ್ಲಿದೆ. ಈ ದಲಿತರನ್ನ, ಈ ದೇಶದ ಅಸ್ಪೃಶ್ಯರನ್ನ ಅವ್ರು ಯಾವತ್ತೂ ಅವರು ಒಪ್ಕೊಳ್ಳಕ್ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಈ ದೇಶದ ವ್ಯವಸ್ಥೆ ಜಾತಿಯ ವ್ಯವಸ್ಥೆ ಮೇಲಿದೆ. ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಈ ಬ್ರಾಹ್ಮಣರು ಮೇಲ್ಜಾತಿಯರು ನಾವೆಲ್ಲ ಹಿಂದೂಗಳೇ, ನಾವೆಲ್ಲ ಹಿಂದೂಗಳೇ, ಆದ್ರೆ ಮಾದಿಗ ಚಪ್ಪಲಿ ಹೊಲಿಬೇಕು, ವಡ್ಡ ಕಲ್ಲು ಹೊಡಿಬೇಕು, ಮ್ಯಾದರು ಪುಟ್ಟಿ ಎಣಿಬೇಕು, ಕುಂಬಾರ ಮಡಿಕೆ ಮಾಡಬೇಕು, ಆಗ ಸಹ ಬಟ್ಟೆ ಒಗಿಬೇಕು. ಇವರಿಗೆಲ್ಲ ಬುದ್ಧಿ ಬೇಕು. ಆದ್ರೆ ಬ್ರಾಹ್ಮಣರು ಮಾತ್ರ ದೇವಸ್ಥಾನಗಳಲ್ಲಿ ಗಂಟೆ ಅಲ್ಲಾಡ್ಸಿ ಅಂತ ಇರ್ತಾರೆ. ಅವರು ನಿಜವಾದಂಥ ಬುದ್ಧಿವಂತರ ಅಲ್ಲ, ನಾವು ಬುದ್ಧಿವಂತರು. ಈ ಗಂಟೆ ಅಲ್ಗಾಡ್ಸಕ್ ಯಾಕೆ ಬುದ್ಧಿವಂತಿಕೆ ಬೇಕು?
ನಾವು ಕೊಟ್ಟಂತ ಹೊಸ ಮರ, ಹಕ್ಕಿ, ಬೆಲ್ಲ, ಎಲೆ ಅಡಿಕೆ, ದುಡ್ಡು, ಬಟ್ಟೆ, ನಾವು ಅವ್ರನ್ನ ಕರೆದು ಅವರ ಪಾದದುಳ್ಕವನ್ನು ಹಾಕೊಂಡು ತಲೆ ಮೇಲೆ ನಾವು ಅವರಿಗೆ ಕೊಡುಗೆ ಕೊಟ್ಟು ಅವರ ಜೀವನವನ್ನು ಮಾಡಿಸ್ತೀವಿ. ಬಟ್ ಆದ್ರೆ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ಸೋಕ್ಕಾಗಿಲ್ಲ, ಒಳ್ಳೆ ಬಟ್ಟೆ ಕೊಡ್ಸೋಕ್ಕಾಗಿಲ್ಲ, ಒಳ್ಳೆ ಊಟ ಕೊಡೋಕ್ಕಾಗಿಲ್ಲ, ನಾವು ಏನೂ ಮಾಡೋಕ್ಕಾಗಿಲ್ಲ. ನಮ್ಮ ಮಕ್ಕಳು ನಾವು ಇನ್ನೂ ಬರೇ ಈ ಕೂಲಿ ಆಲಿ ಅವರ ಕಸುಬುಗಳನ್ನು ಮಾಡ್ಕೊಂತ ನಾವು ಜೀವನ ಮಾಡ್ತಿದ್ದೀವಿ. ಅದಕ್ಕೆ ನಾವು ಹೇಳ್ತಾ ಇರೋದು, ಮಹಿಳೆಯರು ಇವತ್ತು ಇಡೀ ಅಂಬೇಡ್ಕರ್ ಅವರು, ನಾವು ಪ್ರತಿದಿನ ಶನಿವಾರ ಮತ್ತು ಭಾನುವಾರ ಅಂಬೇಡ್ಕರ್ ಧಾರಾವಾಹಿ ಬರ್ತಾ ಇದೆ. ನೀವೆಲ್ಲರೂ ನೀವು ಕುತ್ಕೊಂಡು ಗಂಡ ಹೆಂಡತಿ ಮಕ್ಕಳು ಅಂಬೇಡ್ಕರ್ ಧಾರಾವಾಹಿಯನ್ನ ತೋರಿಸ್ಬೇಕು, ಹೇಳ್ಬೇಕು. ಅಂಬೇಡ್ಕರ್ ಅವರು ಬಾಲ್ಯದ ಜೀವನದಲ್ಲಿ ಅವರು ಅನುಭವಿಸಿದಂಥ ಸಾಮಾಜಿಕ ಪಿಡುಗುಗಳು, ಸಾಮಾಜಿಕ ಮೌಢ್ಯಗಳು ಎಲ್ಲವನ್ನು ಅನುಭವಿಸಿ ಅವರು ಇವತ್ತು ಇಡೀ ಭಾರತ ದೇಶಕ್ಕೆ, ಅಮೇರಿಕಾದಲ್ಲಿಲ್ಲ, ಇಂಗ್ಲೆಂಡಲ್ಲಿಲ್ಲ, ಜಪಾನಲ್ಲಿಲ್ಲ ಅಂತ ಕಬ್ಬಿಣದ ಕಡಲೆ ಇರೋಂಥ ಸಂವಿಧಾನವನ್ನ ಬರೆದು ಕೊಟ್ಟಂತ ಏಕೈಕ ವ್ಯಕ್ತಿ. ಯಾಕೆ ಬ್ರಾಹ್ಮಣರು ನಾವು ಬುದ್ಧಿವಂತರು ಅಂತ ಹೇಳ್ತೀರಿ, ಲಿಂಗಾಯತರು ನಾವು ಬುದ್ಧಿವಂತರು ಹೇಳ್ತೀರಿ, ಬೇರೆಯವರೆಲ್ಲ ನಾವು ಬುದ್ಧಿವಂತರು ಅಂತ ಹೇಳ್ತೀರಿ. ಯಾಕೆ ಈ ದೇಶದ ಸಂವಿಧಾನವನ್ನ ಯಾಕೆ ಅವತ್ತು ಬರೆಯೋಕ್ಕಾಗ್ಲಿಲ್ಲ ನಿಮ್ಮ ಕೈಲಿ? ಬರೆಯಕ್ಕಾಗ್ಲಿಲ್ಲ. ಅಂತ ಹೇಳಿದ್ರೆ ನಿಮಗೆ ಯಾವುದೇ ಥರದ ಕಷ್ಟಗಳು ನಿಮ್ಮ ಜೀವನದಲ್ಲಿ ನೀವು ಜ್ಞಾನ ಇಲ್ಲ, ಅನುಭವಿಸಿಲ್ಲ ನೀವು, ನಿಮ್ಮಲ್ಲಿ ಏನೂ ಇಲ್ಲ, ನಿಮ್ಮ ತಲೆಯಲ್ಲಿ ಲದ್ದಿ, ಆನೆ ಲದ್ದಿ ತುಂಬಿದೆ. ಹಾಗಾಗಿ ಇನ್ನ ಬರ್ತಾ ಬರ್ತಾ ನಾವು ಕಾಲಚಕ್ರದ ಕೆಳಗಡೆ ಇದ್ದೇವೆ ಬಂಧುಗಳೇ. ನಾವು ಬರ್ತಾ ಬರ್ತಾ ಮೇಲ್ ಬರ್ತದೆ. ನನ್ನ ತಂದೆ ಒಂದು ಮಾತು ಹೇಳ್ತಿದ್ರು, ಇವತ್ತು ಉಪ್ರಿಗೆ ಮೇಲೆ ಇದ್ದರು ತಿಪ್ಪೆ ಮೇಲೆ, ತಿಪ್ಪೆ ಮೇಲೆ ಇದ್ದರು ಉಪ್ರಿಗೆ ಮೇಲೆ. ಆಗ ಆಗ್ತದೆ, ಕಾಲ ಬರ್ತಾ ಇದೆ. ನಾವು ಅದಕ್ಕಾಗಿಯೇ ಇರುವಂಥ ನಾವೆಲ್ಲ ಬಡವರು, ಎಸ್ಸಿಗಳು, ಎಸ್ಟಿಗಳು, ಹಿಂದುಳಿದವರು, ನಾವೆಲ್ಲ ಮೊದಲನೇದಾಗಿ ಮಕ್ಕಳನ್ನು ಶಿಕ್ಷಣ ವಂಚನಾಗಿ ಮಾಡಬೇಕು. ಶಿಕ್ಷಣಕ್ಕೆ ನಾವು ಎಲ್ಲ ಏನು ಮುರಾರ್ಜಿ ಶಾಲೆಗಳು, ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗಳು, ಹಾಸ್ಟೆಲ್ಗಳಿಗೆ ನಮ್ಮ ಮಕ್ಕಳನ್ನು ಸೇರಿಸಿ ಭಾಳ ಪ್ರತಿಭಾವಂತ ಮಕ್ಕಳನ್ನು ಮಾಡಿದರೆ ನಾವು ಈ ದೇಶಕ್ಕೆ ಒಂದು ಗೌರವವನ್ನು ಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ, ಇವತ್ತು ಏನಾದರೂ ನೀವು ಇವತ್ತು ಈ ರಾಜ್ಯಸಭೆಯಲ್ಲಿ ಹೇಳಿದಂಥ ಮಾತನ್ನು ನೀವು ವಾಪಸ್ ತಗೊಬೇಕು. ನೀವೇನಾದರೂ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಅದಕ್ಕೆ ರಾಜೀನಾಮೆಯನ್ನು ಮೋದಿಯವರು ತಗೊಬೇಕು. ಯಾಕಂದರೆ ಮೋದಿಯವರು ಸಹ ಅವರು ಪ್ರಜ್ಞಾವಂತರಲ್ಲ, ವಿಚಾರವಂತರಲ್ಲ. ಒಬ್ಬ ಟೀ ಮಾರುವಂಥ ವ್ಯಕ್ತಿ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾನೆ. ಪ್ರಧಾನಮಂತ್ರಿ ಅಂತ ಹೇಳಿದ್ರೆ ಅವನು ವಿದ್ಯಾವಂತನಲ್ಲ, ಅವನು ಸಹ ದಡ್ಡನೆ. ಯಾರೋ ಹೇಳಿದ ರೀತಿಯಲ್ಲಿ ಅವರು ಈ ದೇಶವನ್ನ ಹೋಗ್ತಾರೆ. ಇವತ್ತು ನಾವು ನೀವೆಲ್ಲರೂ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಪ್ರತಿಯೊಬ್ಬರು ಹೊಲ ಮನೆ ದುಡಿಮೆ ಅಂತ ಹೆಂಡತಿ ಮಕ್ಕಳನ್ನ ಕಾಪಾಡ್ತೀವಿ. ಆದರೆ ಹೆಂಡತಿ ಮೋದಿ ಅವರಿಗೆ ಯಾವುದೇ ಥರದ ಹೆಂಡತಿ ಮಕ್ಕಳು ಅಥವಾ ಅವ್ರಿಗೆ ಕಷ್ಟ ನಷ್ಟ ಏನು ಗೊತ್ತಿಲ್ಲ. ನೀವೇನಾದರೂ ಮನೆ ಮಠ ಮಕ್ಕಳನ್ನ ಬಿಟ್ಟು ಬೇರೆ ಊರೂರುಗಳಿಗೆ ಸುತ್ತರಿಗಂತ ಹೋದರೆ ನಿಮ್ಮ ಮನೆ ನಿಮ್ಮ ಮಕ್ಕಳು ಅಭಿವೃದ್ಧಿ ಹೊಂದುತ್ತಾರ? ಹೊಂದಕ್ಕೆ ಸಾಧ್ಯವೇ ಇಲ್ಲ.
ಹಾಗಾಗಿ ಮೋದಿಯವರು ಈ ದೇಶವನ್ನು ಬಿಟ್ಟು ಪ್ರತಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಸುಮ್ಮನೆ ಮೋಜಿ ಮಸ್ತಿ ಮಾಡ್ತಿದಾರೆ ವಿನ ಬೇರೆ ಯಾವುದೇ ಥರದ ಅಭಿವೃದ್ಧಿ ಆಗ್ತಾಯಿಲ್ಲ ಅನ್ನೋ ಒಂದು ಮಾತನ್ನು ನಾನು ಹೇಳ್ತಾ, ನೀವೇನಾದರೂ ರಾಜೀನಾಮೆ ಕೊಡ್ತಾ ಇದ್ದರೆ ಅಥವಾ ಕ್ಷಮೆ ಕೇಳ್ತಾ ಇದ್ದರೆ ನಾವು ಇಡೀ ದೇಶದಲ್ಲಿ ಈಗ ಆಲ್ರೆಡಿ ಎಲ್ಲ ಸಂಘಟನೆಗಳು, ಎಲ್ಲ ಜಿಲ್ಲಾ, ತಾಲೂಕು, ರಾಜ್ಯ, ದೇಶದಲ್ಲಿ ಏಕಕಾಲದಲ್ಲಿ ಹೋರಾಟಗಳು ನಡೀತದವೆ. ನೀವೆಲ್ಲರೂ ಮತ್ತೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಆದಾಗ, ಅವರಿಗೆ ಚ್ಯುತಿ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗೋಣ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ನೀವು ಬಂದು ಈ ಅಂಬೇಡ್ಕರ್ಗೆ ಆದಂಥ ಅವಮಾನವನ್ನು ನೀವೆಲ್ಲರೂ ಗೌರವದಿಂದ ಕಾಪಾಡಿದ್ರಿ ಅಂತ ನಿಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಈ ದೇಶದ ರಾಜಕಾರಣಿಗಳು ಸಂವಿಧಾನ BR ಅಂಬೇಡ್ಕರ್ ಅಂತ ಬರೆದಂಥ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಈ ರಾಜಕಾರಣಿಗಳು. ಆ ಲದ್ದಿನೋ ಏನೋ ಪದವನ್ನು ಪದ ಬಳಕೆ ಮಾಡಿದ್ರಿ, ಎಲ್ಲಿ ಇತ್ತು ಅಂತ ಸಂವಿಧಾನ ಬರೆದಂಥ ಅಂಬೇಡ್ಕರ್ನ ರಾಜನೀತಿ, ಜಾತೀಯತೆ ಅವನು ಯಾವ ನೋಡಲ್ಲ ಅಂತ ಹೇಳಿ ಆ ಲೋಕಸಭೆಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅಲ್ಲಿ ಹೇಳುವ ಸಂದರ್ಭದಲ್ಲಿ ಈಗ ಏನಾಯ್ತು, ಅವರಿಗೆ ಜ್ಞಾನ ಇದೆಯೋ ಅಥವಾ ಲದ್ದಿದೆಯೋ ಅದ್ರ ಬಗ್ಗೆ ತಿಳಿಸ್ಬೇಕಂತ ಅವುಗಳು ಅಂತ. ನೀನು ಮೂರ್ಖ ಅನ್ನ.
ಬಂಧುಗಳೇ, ನೀವು ಕೇಳಿದಂಥ ಪ್ರಶ್ನೆ ಭಾಳ ಈ ದೇಶದಲ್ಲಿ ಒಂದು ಸಂವಿಧಾನಾತ್ಮಕವಾಗಿ ಯಾರೇ ರಾಜ್ಯಸಭೆಗೆ, ವಿಧಾನಸಭೆಗೆ ಮತ್ತು ಲೋಕಸಭೆಗೆ ಮತ್ತು ರಾಜ್ಯಸಭೆಗೆ ಆಯ್ಕೆಯಾಗಿ ಹೋದಂಥ ಸಂದರ್ಭದಲ್ಲಿ ಲಕ್ಷಾಂತರ ಜನ ಓಟಕ್ಕೆ ಗೆಲ್ಲಿಸಿ ಹೋದಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಒಬ್ಬ ಪ್ರತಿನಿಧಿ ಬಂದಾಗ ಅವರು ಪ್ರಮಾಣ ವಚನವನ್ನು ಅವರು ಈ ಸಂವಿಧಾನದ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಯಾವುದೇ ರೀತಿಯ ಯಾವುದೇ ವ್ಯಕ್ತಿಗೆ ಚ್ಯುತಿ ಬರ್ದಂಗೆ, ದೇಶಕ್ಕೆ ಚ್ಯುತಿ ಬರ್ದಂಗೆ, ತೊಂದರೆ ಆಗದಂಗೆ ನಾನು ಈ ಸಂವಿಧಾನವನ್ನು ಗೌರವಿಸ್ತೀನಿ, ಕಾಪಾಡ್ತೀನಿ ಅಂತ ಹೇಳಿದಂಥ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಇದ್ದಂಥ ಆ ಸದಸ್ಯರುಗಳು ನೀವು ಹೇಳ್ದಂಗೆ ಆ ಮಾತನ್ನು ಮರೆತು, ಆ ಸಂವಿಧಾನವನ್ನು ಮರೆತು ಮೂಢತನದಲ್ಲಿ ಮೂರ್ಖತನದಲ್ಲಿ ವರ್ತಿಸ್ತನೆ ಮಾಡ್ತಿದ್ದಾರೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಈಗ ಅದನ್ನೇ ನಾವು ನೀವು ಕೇಳಿದಂಥ ಪ್ರಶ್ನೆಗೆ ನಾವು ಇವತ್ತು ಇವರು ಈ ಜನರ ಮೇಲೆ ಪ್ರಮಾಣ ಮಾಡಿ ಸಂವಿಧಾನಾತ್ಮಕವಾಗಿ ಗೆದ್ದು ಲೋಕಸಭೆ ಮತ್ತು ರಾಜ್ಯಸಭೆಗೆ ಹೋಗಿದ್ದಾರೆ. ಅವರು ಏನು ರಾಜ್ಯಸಭೆಯಲ್ಲಿ ಅಸಂಬದ್ಧವಾದಂಥ ಮಾತನ್ನು ಆಡಿದ್ದಾರೆ, ಆ ಸಂವಿಧಾನಕ್ಕೆ ಧಕ್ಕೆ ಬರುವಂಥ ಮಾತನ್ನು ಆಡಿದ್ದಾರೆ, ಅಂಬೇಡ್ಕರ್ ಅವರಿಗೆ ಅಗೌರವವಾಗಿ ನಡ್ಕೊಂಡಿದ್ದಾರೆ. ಅವ್ರ ಮೇಲೆ ಈ ದೇಶದ ರಾಷ್ಟ್ರಪತಿಗಳಾದಂಥ ಮುರ್ಮು ಅವರು ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಸದಸ್ಯತ್ವವನ್ನು ವಜಾಗೊಳಿಸ್ಬೇಕಂತೇಳಿ ನಾನು ಇವರೆಲ್ಲರ ಮುಖಾಂತರ ನಾನು ಕೇಳ್ತಿದ್ದೇನೆ. ಇವತ್ತು ನಾವು ಇವತ್ತು ಒಂದು ಮನವಿಯನ್ನು ಕೊಡೋದು ಸಹ ಉಪ ವಿಭಾಗಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿ ಅವರಿಗೆ ಮನವಿಯನ್ನು ಕೊಡ್ತಿದ್ದೀವಿ ಅಂತೇಳಿ ನಾನು ಕೇಳ್ತಿದ್ದೀನಿ.
ಮಾಡುವ ಮೂಲಕ ತಾಲೂಕು ಆಫೀಸ್ ಎದುರುಗಡೆ ಪ್ರಗತಿಪರ ಸಂಘದ ಮತ್ತು ಮಾದಿಗ ಸಂಘಗಳ ಒಕ್ಕೂಟದಿಂದ ಮಾನ್ಯ ಉಪವಿಭಾಗಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ರಾಜ್ಯಪಾಲರಿಗೆ ಸಲ್ಲಿಸಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ದೇವೆ. ಮಾನ್ಯ ಉಪವಿಭಾಗಾಧಿಕಾರಿಗಳು, ಹೊನ್ನಾಳಿ ಉಪವಿಭಾಗ ಇವರ ಮುಖಾಂತರ ಸನ್ಮಾನ್ಯ ರಾಜ್ಯಪಾಲರಿಗೆ, ಬೆಂಗಳೂರು. ಮಾನ್ಯರೇ, ವಿಷಯ: ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಸಾಹೇಬರಿಗೆ ಅವಮಾನ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜನತೆಯ ಕ್ಷಮೆ ಕೇಳುವ ಮೂಲಕ ರಾಜೀನಾಮೆ ನೀಡಬೇಕು. ಡಾಕ್ಟರ್ BR Ambedkar ಚಿಂತನೆಗಳು ದಮನಿತ ಸಮುದಾಯಗಳಿಗೆ ನ್ಯಾಯ ಕೊಡುವುದಾಗಿದೆ. ಡಾಕ್ಟರ್ BR Ambedkar ಕುರಿತು ಹೇಳಿಕೆ ಹಿನ್ನೆಲೆಯಲ್ಲಿ ಸಂಸತ್ ಹಾಗೂ ಸಾರ್ವಜನಿಕ ಜೀವನದಲ್ಲಿ ಇರಲು ಅಮಿತ್ ಶಾ ಅವರಿಗೆ ಅರ್ಹರಾಗಿದ್ದಾರೆ. ಡಾಕ್ಟರ್ BR Ambedkar ಎಂಬ ಮನುಷ್ಯರು ಈ ಭೂಮಿ ಮೇಲೆ ಹುಟ್ಟದಿದ್ದರೆ ತುಳಿತಕ್ಕೆ, ಶೋಷಣೆಗೆ, ಅನ್ಯಾಯಕ್ಕೆ, ದೌರ್ಜನ್ಯಕ್ಕೆ ಒಳಗಾದ ದಮನಿತ ಸಮುದಾಯಗಳಾದ ನಮಗೆ ಬದುಕು ಸಿಗುತ್ತಿರಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಈ ದೇಶದಲ್ಲಿ ಇಲ್ಲದಿದ್ದರೆ ಅಮಿತ್ ಶಾ ರವರು ಇವತ್ತು ನೀವು ಗೃಹ ಸಚಿವರಾಗುತ್ತಿರಲಿಲ್ಲ. ಎಲ್ಲರಿಗೂ ಬದುಕು ಕೊಟ್ಟ ಮಹಾನ್ಮತನನ್ನೇ ತುಚ್ಛೀಕರಿಸುವ ಮಟ್ಟಿಗೆ ನೀವು ಬಂದಿದ್ದೀರಿ. ಸಂವಿಧಾನ ಇಲ್ಲದಿದ್ದರೆ ಅಮಿತ್ ಶಾ ಅಂತ ಅರುಕು ನಾಲಿಗೆ ಆದ ನೀನು ಊರಲ್ಲಿ ಎಲ್ಲಾದರೂ ಗುಜರಿ ವ್ಯಾಪಾರ ಮಾಡಿಕೊಂಡು ಇರಬೇಕಾಗಿತ್ತು. ಈ ದೇಶದ ಅಪ್ರತಿಮ ನಾಯಕರು, ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿರುವ ಅಮಿತ್ ಶಾ ಅವರಿಗೆ ವ್ಯವಹಾರದ ನಿಯಮ 188ರಡಿ ವಿಶೇಷ ಹಕ್ಕುಚ್ಯುತಿ ನೋಟಿಸ್ ಜಾರಿ ಮಾಡಬೇಕು ಎಂದು ಬೃಹತ್ ಪ್ರತಿಭಟನೆ ಮೂಲಕ ಸನ್ಮಾನ್ಯ ಸಭಾಪತಿಗಳಿಗೂ ಸಹ ಒತ್ತಾಯಿಸುತ್ತಾ, ಅಂಬೇಡ್ಕರ್ ಅವರು ಕೇವಲ ವ್ಯಕ್ತಿಯಲ್ಲ, ಅವರೊಂದು ಶಕ್ತಿ, ಈ ದೇಶದ ಅಡಿಪಾಯ. ಅಂಬೇಡ್ಕರ್ ಸಾಹೇಬರು ನಮಗೆ ವ್ಯಾಸನಲ್ಲ, ಅವರು ನಮಗೆ ನಿತ್ಯ ಸ್ಮರಣೆ. ನಮ್ಮ ಉಸಿರು ಇರುವವರೆಗೂ, ಭೂಮಿಯ ಮೇಲೆ ಸೂರ್ಯ ಚಂದ್ರ ಇರುವವರೆಗೂ. ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿ ಮಾತನಾಡಲು ಅಮಿತ್ ಶಾ ರವರೇ, ನಿಮಗೆ ಯೋಗ್ಯತೆ ಬೇಕು? ಓದು ಬರಹ ತಿಳಿಯದೇ ಇರುವ ನೀವು ಅವಿದ್ಯಾವಂತರು ನೀವು. ನಿಮಗೆ ಶಿಕ್ಷಣ ಜ್ಞಾನ ಇಲ್ಲವೇ ಅಥವಾ ಅಧಿಕಾರದ ಮದವೇರಿದೆಯೇ ನಿಮಗೆ? ಇಡೀ ವಿಶ್ವವೇ ಕಂಡ ಮಹಾನ್ ನಾಯಕರು ಅವರು. ಸಂವಿಧಾನದ ಪಿತಾಮಹ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಇವರ ಬಗ್ಗೆ ಸಂಸತ್ ಭವನದಲ್ಲಿಯೇ ಅವಹೇಳನಕಾರಿ ಹೇಳಿಕೆ ಮೂಲಕ ಅವರ ಅವಮಾನ ಮಾಡಿರುವ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ರವರು ಕೂಡಲೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವುದರ ಮೂಲಕ ಈ ದೇಶದ ಜನತೆಯ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸುತ್ತಾ, ಅಮಿತ್ ಶಾ ರವರ ಅಣುಕು ಶವ ಯಾತ್ರೆ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ದೇವೆ. ಜೈ ಭೀಮ್.
ಜೈ ಭೀಮ್!
ಜೈ ಜೈ ಭೀಮ್!
ಜೈ ಭೀಮ್!
ಜೈ ಜೈ ಭೀಮ್!
ಬೇಕೇ ಬೇಕು! ಬೇಕೇ ಬೇಕು! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ! ನಮಗೆ ಬೇಕು, ನಮಗೆ ಬೇಕು!
ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ತಮ್ಮ ಮನವಿಯನ್ನು ಮಾನ್ಯ ಉಪವಿಭಾಗಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ರಾಜ್ಯಪಾಲರವರಿಗೆ ಸಲ್ಲಿಸಲಾಗುವುದು. Thank you.